ಮಾಧವಿ ಅಂತ, ಭಾರತ್ ಹಾಸ್ಪಿಟಲ್ ಆ್ಯಂಡ್ ಇನ್ಸ್ಟಿಟ್ಯೂಟ್ ಆಫ್ ಆಂಕಾಲಜಿಲಿ ಮೆಡಿಕಲ್ ಸೂಪರಿಂಟೆಂಡೆಂಟ್ and senior radiation oncologist. ಇವತ್ತು ನಮ್ಮ ಹಾಸ್ಪಿಟಲಲ್ಲಿ ನಾರಿ ಸ್ವಾಸ್ಥ್ಯ ಪ್ರೋಗ್ರಾಮ್ ಅಂತ ಆ ಭಾಗವಾಗಿ, ಅಂದರೆ ಫಾರ್ ಪೇಷಂಟ್ ಸಪೋರ್ಟ್, ಟ್ರೀಟ್ಮೆಂಟಲ್ಲಿ ಒಂದು ಫೈನಾನ್ಷಿಯಲ್ ಹೆಲ್ಪ್ ಸಿಗೋಕ್ಕೆ we have made an very happy association one of the companies who are willing to sponsor the patients treatment, surgical treatment ಎಲ್ಲ ಸ್ಪಾನ್ಸರ್ ಮಾಡೋಕ್ಕೆ ಇದು ಮಾಡ್ತಿದ್ದೀವಿ. ನಮಗೆ ಈಗ ಏನು ಹೇಳಬೇಕು ಅಂತ ನಾನು ಇಷ್ಟಪಡ್ತೀನಿ ಅಂತ
शुभं कुरु त्वं कल्याणम्, आरोग्यं धनसम्पदः।
ಅಂದರೆ
शुभं कुरु त्वं कल्याणम्, आरोग्यं धनसम्पदः। शत्रुबुद्धिविनाशाय दीपज्योतिर्नमोऽस्तु ते, दीपज्योतिर्नमोऽस्तु ते।
ಅದೇ ಥರ
दीपज्योतिः परब्रह्म, दीपज्योतिर्जनार्दनः, दीपज्योतिः परब्रह्म, दीपज्योतिर्जनार्दनः।
ಸ್ಕ್ರೀನಿಂಗ್ ಪ್ರೋಗ್ರಾಮ್ಗೆ
दीपो हरतु मे पापं, सन्ध्यादीप नमो।
ಬೇಕಾದಷ್ಟು ಜನ ಮುಂದೆ ಬಂದು ಒಂದು ಪೇಷಂಟಿಗೆ ಕ್ಯಾನ್ಸರ್ ಟ್ರೀಟ್ಮೆಂಟಲ್ಲಿ ಯಾವುದೇ ಕಾರಣಕ್ಕೂ ಹಣ ಸಮಸ್ಯೆಯಿಂದ ಟ್ರೀಟ್ಮೆಂಟ್ ತೊಂದರೆ ಆಗಬಾರ್ದು ಅಂತ ಪಾರ್ಟ್ ಆಫ್ the ಟ್ರೀಟ್ಮೆಂಟ್ಗೆ ಸ್ಪಾನ್ಸರ್ ಮಾಡೋಕ್ಕೆ ಒಂದು 50 ಕ್ಯಾನ್ಸರ್ ಪೇಷಂಟ್ಸ್ಗೆ ಫ್ರೀಯಾಗಿ part of the treatment sponsor ಮಾಡೋಕ್ಕೆ ಬಂದು ನಿಂತಿದ್ದಾರೆ. ಆ ಥರ ಜನಗಳು, ಆ ಥರ ಸಹಾಯ ಸಿಕ್ಕಿದ್ರೆ ಸುಮಾರು ಬೇಕಾದಷ್ಟು ಜನಕ್ಕೆ ಕಟ್ಟಿಂಗ್ ಎಜ್ ಟೆಕ್ನಾಲಜಿ ಇಟ್ಕೊಂಡಿರುವ ಹಾಸ್ಪಿಟ್ಲಲ್ಲಿ ನಾವು ಪೂರ್ತಿ ಟ್ರೀಟ್ಮೆಂಟ್ ಕರೆಕ್ಟಾಗಿ ಸ್ಟೇಟ್ ಆಫ್ ಆರ್ಟ್ ಟ್ರೀಟ್ಮೆಂಟ್ ಕೊಟ್ಟು ಬೆಸ್ಟ್ ಸರ್ವೈವಲ್ ನಾವು ಕೊಡುವಂಥ ಪರಿಸ್ಥಿತಿ ಬಂದಿದೆ. So it's very good. ಇನ್ನೂ ಇನ್ನೂ ಮುಂದೆ ಇದೇ ಥರ ಇದೇ ಥರ ಆದರೆ ನಮ್ಮ ಹಾಸ್ಪಿಟ್ಲಲ್ಲಿ ಮಾರ್ಟಾಲಿಟಿ ಫಿಗರ್ಸ್ ಭಾಳ ಭಾಳ ಕಡಿಮೆ ಆಗಿ ಸಕ್ಸಸ್ ರೇಟು ಚೆನ್ನಾಗಾಗುತ್ತೆ. ಸದ್ಯಕ್ಕೆ ಈ ಕಾರ್ಯಕ್ರಮ ಬ್ರೆಸ್ಟ್ ಕ್ಯಾನ್ಸರ್ಗೆ ನಾವು ಅಳವಡಿಸ್ಕೊಂಡಿದ್ದೀವಿ. ಇದೇ ಥರ ಎಲ್ಲ ಕ್ಯಾನ್ಸರ್ಸ್ಗೂ ಮುಂದೆ ಜನಗಳು ಮುಂದೆ ಬಂದು ಸಹಾಯ ಮಾಡಿದರೆ ನಾವು ಇನ್ನಷ್ಟು ಇನ್ನಷ್ಟು ಒಳ್ಳೆ ಕೆಲಸ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ.
ಮೇಡಮ್, ಇವಾಗ 50 ಜನಕ್ಕೆ ಬ್ರೆಸ್ಟ್ ಕ್ಯಾನ್ಸರ್ ಸರ್ಜರಿ ಫ್ರೀಯಾಗಿ ಮಾಡ್ತೀವಿ ಅಂತ ಹೇಳಿದ್ದೀರಾ. ಬಟ್ ಯಾವ ಥರ, ಹೇಗೆ, ಏನು ಅಂತ?
ಅದು ಏನಾಗುತ್ತೆ ಅಂತ ಅಂದರೆ, ಬ್ರೆಸ್ಟ್ ಕ್ಯಾನ್ಸರಲ್ಲಿ ನಮ್ಮ ಸರ್ಜನ್ ನಿಮಗೆ ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡಿಕೊಡ್ತಾರೆ. ಯಾವಾಗ ಏನಂದರೆ, ಬ್ರೆಸ್ಟ್ ಕನ್ಸರ್ವೇಷನ್, ಬರೀ ಸರ್ಜರಿ ಅಂದರೆ ಗಂಟು ಕಿತ್ತು ತೆಗೆದುಹಾಕೋದೇ ಅಲ್ಲ, ಬ್ರೆಸ್ಟ್ನ ಕನ್ಸರ್ವ್ ಮಾಡಿ ಅವ್ರಿಗೂ ಬಾಡಿ ಇಮೇಜ್ ಕರೆಕ್ಟಾಗಿ ಮೇಂಟೈನ್ ಆಗೋ ಥರ ಸರಿಯಾದ ರೀತಿಲಿ ಮಾಡೋದಕ್ಕೆ ಕನ್ಸರ್ವೇಷನ್ ಸರ್ಜರಿಗೆ ಅವರಿಗೆ ಪೇಷಂಟಿಗೆ ಬಾಡಿ ಇಮೇಜು ಹೆಲ್ಪ್ ಆಗುತ್ತೆ, ಸರ್ವೈವಲ್ಗೂ ಒಳ್ಳೇದಾಗುತ್ತೆ, ಟ್ರೀಟ್ಮೆಂಟ್ ಆಲ್ಸೋ ಕರೆಕ್ಟಾಗಿ ನಡೆಯುತ್ತೆ. ಸೊ ಈ ರೀತಿ ಇದಕ್ಕೆ ತೊಂದರೆ ಆಗದೇ ಇರಲಿ ಅಂತ ಹಣ ಸಹಾಯ ಬಂದು ಮಾಡಿಕೊಡ್ತಾ ಇದ್ದಾರೆ.
ಇದು ಪ್ರತಿ ವರ್ಷನೂ ನಡೆಯುತ್ತಾ ಮೇಡಮ್, ಅಥವಾ ಇದು ಫಸ್ಟ್ ಇಯರ್ ಅಂತ?
ಇದೇ ಫಸ್ಟ್ ಇಯರ್ ಇದು. ಬೇಕಾದ್ರೆ ನಾವು ಈ ತಿಳುವಳಿಕೆ ಕೊಟ್ಟು ಕೊಟ್ಟು ಎಷ್ಟೋ ಜನಕ್ಕೆ ಇದ್ರ ಬಗ್ಗೆ ಈಗ ಅರಿವು ಬಂದಿದ್ರಿಂದ, ನಾವು ಅವರಿಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದ ಕಾರಣದಿಂದ ಅವ್ರ ಇಂಟ್ರೆಸ್ಟ್ ತೋರಿಸಿ ಇದು ಜೋಡಿಸಿ ನಾವು ಈ ಅಸೋಸಿಯೇಷನ್ ಫಸ್ಟ್ ಟೈಮ್ ಮಾಡ್ಕೊಂಡಿರೋದು.
Okay madam, thank you.
ಇದು ಯಾವ ರೀತಿ ಮುಂದೆ ನಡೆಯುತ್ತೋ ನೋಡಿಕೊಂಡು ಇನ್ನೂ ಮುಂದೆ ಮುಂದೆ ಜಾಸ್ತಿ ಮಾಡೋಣ ಅಂತ ಇದೀವಿ.
ಓಕೆ ಮೇಡಮ್, ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಡಾಕ್ಟರ್ ಮಾಧವಿ ಅಂತ. ನಾನು medical superintendent and senior radiation oncologist, Bharat Hospital.
ನಾನು doctor Rakshit Sringeri, consultant surgical oncologist, Bharat Cancer Hospital. ನಿಮಗೆಲ್ಲ ಗೊತ್ತಿರೋಂಗೆ ಅಕ್ಟೋಬರ್ ತಿಂಗಳನ್ನ ನಾವು ಬ್ರೆಸ್ಟ್ ಕ್ಯಾನ್ಸರ್ ಅವೇರ್ನೆಸ್ ಅಂತ ಕರಿತೀವಿ. ಬ್ರೆಸ್ಟ್ ಕ್ಯಾನ್ಸರ್ ಅವೇರ್ನೆಸ್ ಏನಪ್ಪ ಅಂತಂದರೆ, ಬ್ರೆಸ್ಟ್ ಕ್ಯಾನ್ಸರ್ನ ಅರ್ಲಿ ಸ್ಟೇಜಲ್ಲಿ ಡಿಟೆಕ್ಟ್ ಮಾಡಿದಷ್ಟು ಕ್ಯೂರ್ ರೇಟ್ ತುಂಬ ಜಾಸ್ತಿ ಆಗುತ್ತೆ. ಬೇಸಿಕಲಿ ನಮ್ಮ ಇಂಡಿಯಾದಲ್ಲಿ ಏನಾಗ್ತಾ ಇರೋದಂದರೆ, ಡಿಲೇ ಆಗಿ ಬರ್ತಾ ಇರೋದು ಒಂದು. ಸೆಕೆಂಡ್ ಏನಪ್ಪ ಅಂದರೆ, ಕಂಪ್ಲೀಟ್ ಕ್ಯಾನ್ಸರ್ ಕೇರ್ ಸಿಗ್ತಾ ಇಲ್ಲ. ಸೊ ಇದೇ ಇನಿಷಿಯೇಟಿವ್ ತೊಗೊಂಡು ನಾವು ಒಂದು ಕಂಪ್ನಿ ಆಟೋಮೇಟಿವ್ ಆಕ್ಸೆಸ್ ಲಿಮಿಟೆಡ್ ಅಂತ ಜೊತೆ ಸೇರಿಕೊಂಡು ಒಂದು ನಾರಿ ಸ್ವಾಸ್ಥ್ಯ ಅಂತ ಒಂದು ಮಾಡ್ತಾ ಇದೀವಿ. ಇದರಿಂದ ಏನಪ್ಪ ಅಂದರೆ, ಅರ್ಲಿ ಸ್ಟೇಜ್ ಬ್ರೆಸ್ಟ್ ಕ್ಯಾನ್ಸರ್ನ ಡಿಟೆಕ್ಟ್ ಮಾಡಿ ಅವರಿಗೆ ಅರ್ಲಿ ಸರ್ಜರಿ, ಸರ್ಜರಿಲೂ ವೆರೈಟಿ ಟೆಕ್ನಿಕ್ಸ್ ಇದೆ. ಅದು ಬ್ರೆಸ್ಟ್ ಕ್ಯಾನ್ಸರ್ ಸರ್ಜರಿ ಅಂತೀವಿ. ಅದಕ್ಕೆ ಫ್ರೋಸನ್ ಮಾಡಿ, ಪ್ಲಾಸ್ಟಿಕ್ ರಿಕನ್ಸ್ಟ್ರಕ್ಷನ್ ಮಾಡಿ ಅವರಿಗೆ ನಾರಿ ಥರನೂ ಉಳ್ಕೋಬೇಕು, ಅದೇ ಥರನೇ ಅವರು ಬ್ರೆಸ್ಟ್ ಕ್ಯಾನ್ಸರ್ ಗುಣ ಆಗಬೇಕು ಅನ್ನೋ ಒಂದು ರೀಸನ್ಗೋಸ್ಕರ ಇದೊಂದು ಕೊಲಾಬ್ರೇಷನ್ ಮಾಡಿಕೊಂಡು ನಾರಿ ಸ್ವಾಸ್ಥ್ಯ ಅಂತ ಮಾಡ್ತಾ ಇದ್ದೀವಿ. ಸೊ that 50 breast cancer ಸರ್ಜರೀಸ್ಗೆ ಫ್ರೀಯಾಗಿ ಮಾಡುವಂಥದ್ದು. ಎಲಿಜಿಬಲ್ ಕ್ಯಾಂಡಿಡೇಟ್ಸ್ ಯಾರ್ಯಾರು, ಯಾರು ಈ ಸರ್ಜರಿಗೆ ಫಿಟ್ ಆಗ್ತಾರೆ, ಇದರಿಂದ ಅವರಿಗೆ ಸರ್ವೈವಲ್ ಅಡ್ವಾಂಟೇಜ್ ಚೆನ್ನಾಗಿದೆ ಅಂತ ನೋಡ್ಕೊಳ್ಳೋದಕ್ಕೋಸ್ಕರ ಇದನ್ನು ಮಾಡಿದ್ವಿ. It is ಒಂದು ಗುಡ್ ಇನಿಷಿಯೇಟಿವ್. ಇನಿಷಿಯಲಿ ಸ್ಟಾರ್ಟ್ ಮಾಡಿದ್ವಿ ಸೊ that breast cancer ಸಂಖ್ಯೆ ಇತ್ತೀಚೆಗೆ ಜಾಸ್ತಿ ಆಗ್ತಿರೋದ್ರಿಂದ, ಸೊ ಎಲ್ಲ ಫೀಮೇಲ್ಸ್ಗೂ ಇದ್ರದ್ದು ಉಪಯೋಗ ಸದುಪಯೋಗ ಪಡ್ಕೊಳ್ಳಿ ಅನ್ನೋ ರೀಸನ್ಗೋಸ್ಕರ ಈ ಥರ ಮಾಡ್ತಾಯಿದ್ವಿ. ಸೊ that ಬೇಗ ಡಿಟೆಕ್ಟ್ ಆಗಿ ಒಳ್ಳೆ ರೀತಿ ಸರ್ಜರಿ ಆಯಿತು. ಇದಾದಮೇಲೆ ರೇಡಿಯೇಷನ್ ಕೀಮೋ ತಗೊಳ್ಳೋದ್ರಿಂದ ಸರ್ವೈವಲ್ ಅಡ್ವಾಂಟೇಜ್ ತುಂಬ ಚೆನ್ನಾಗಿರೋ ಕಾರಣದಿಂದ ಈ ಇನಿಷಿಯೇಟಿವ್ ಸ್ಟಾರ್ಟ್ ಮಾಡಿದ್ವಿ. ಈಗ ಸದ್ಯಕ್ಕೆ ಇದು ಬ್ರೆಸ್ಟ್ ಕ್ಯಾನ್ಸರ್ಗೆ ಇನಿಷಿಯೇಟ್ ಮಾಡಿದ್ವಿ. ಫ್ಯೂಚರಲ್ಲಿ ಮುಂದೆ ಬೇರೆ ಬೇರೆ ಕಂಪ್ನಿಗಳ ಜೊತೆ ಕೊಲಾಬ್ರೇಟ್ ಮಾಡಿಕೊಂಡು ಇನ್ನೂ ಬೇರೆ ಬೇರೆ ಕ್ಯಾನ್ಸರ್ಗೆ, ಸೊ that ಮೈಸೂರಿನ ಸುತ್ತಮುತ್ತ ಜನಾಂಗಗಳಿಗೆ ಕ್ಯಾನ್ಸರಿಂದ ಸರ್ವೈವಲ್ ಚೆನ್ನಾಗಾಗಬೇಕು, ಸಾಯೋದು ಕಮ್ಮಿ ಆಗಬೇಕು, ಒಳ್ಳೆ ರೀತಿ ಟ್ರೀಟ್ಮೆಂಟ್ ಸಿಗಬೇಕು, ಕಂಪ್ಲೀಟ್ ಕಾಂಪ್ರಹೆನ್ಸಿವ್ ಟ್ರೀಟ್ಮೆಂಟ್ ಅಂತೀವಿ. ಸೊ ನಮ್ಮ ಭಾರತ್ ಕ್ಯಾನ್ಸರ್ ಹಾಸ್ಪಿಟಲ್ ಮೇನ್ ಏನಪ್ಪ ಅಂದರೆ, ಇದು ಡೆಡಿಕೇಟೆಡ್ ಕ್ಯಾನ್ಸರ್ ಸೆಂಟರ್. ಇಲ್ಲಿ ಎಲ್ಲ ರೀತಿ ಕ್ಯಾನ್ಸರ್ಗೂ ಕಂಪ್ಲೀಟ್ ಕ್ಯೂರ್ ಅಂತ, ಕಂಪ್ಲೀಟ್ ಟ್ರೀಟ್ಮೆಂಟ್ ಕೇರ್ ಅಂತ ಇರುತ್ತೆ. ಕ್ಯೂರ್ ಅನ್ನೋಕ್ಕಿಂತ ಜಾಸ್ತಿ ಕಂಪ್ಲೀಟ್ ಟ್ರೀಟ್ಮೆಂಟ್ ಕೇರ್ ಇರುತ್ತೆ. ಎಲ್ಲ ವಿಭಾಗ ಕೂಡ ಇದೆ. ರೇಡಿಯೇಷನ್ ವಿಭಾಗ ಆಗಿರ್ಬೋದು, ಮೆಡಿಕಲ್ ಆಂಕಾಲಜಿ ವಿಭಾಗ ಆಗಿರ್ಬೋದು, ಸರ್ಜರಿ ವಿಭಾಗ ಆಗಿರ್ಬೋದು, ಇನ್ನು ಅಡ್ವಾನ್ಸ್ ಟೆಕ್ನಿಕ್ ಅಂದರೆ ಪೆಟ್ ಸ್ಕ್ಯಾನು, ರೊಬೋಟಿಕ್ ಸರ್ಜರಿ ಇದೆಲ್ಲ ಇರೋದ್ರಿಂದ, so that patient can come to ಈ ಥರ ಸೆಂಟ್ರಿಗೆ ಬಂದು ಕಂಪ್ಲೀಟ್ ಟ್ರೀಟ್ಮೆಂಟ್ ತೊಗೊಳೋದ್ರಿಂದ ಗುಣಪಡಿಸೋ ಸಂಖ್ಯೆ ಸ್ವಲ್ಪ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ.
ಇವಾಗ ಸರ್, ಬ್ರೆಸ್ಟ್ ಕ್ಯಾನ್ಸರ್ ಜಾಸ್ತಿ ಆಗಿರೋ ಕಾರಣ ಏನಿರ್ಬೋದು ಸರ್?
ಸೊ ಒಂದು ನಮ್ಮದು ಲೈಫ್ ಸ್ಟೈಲ್ ಮಾಡಿಫಿಕೇಶನ್. ಇತ್ತೀಚಿನ ಜನ ಲೈಫ್ ಸ್ಟೈಲ್ ಮಾಡಿಫಿಕೇಶನ್, ಒಂದು ಹರಿ ಬರಿ ಕರಿ ಅಂತೀವಿ. ಸ್ಟ್ರೆಸ್ ಲೈಫಿಂದ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿರ್ಬೋದು, ತಿನ್ನೋ ಊಟ ಇರ್ಬೋದು, ಲ್ಯಾಕ್ ಆಫ್ ಎಕ್ಸರ್ಸೈಸಸ್ ಆಗಿರ್ಬೋದು. ಇತ್ತೀಚಿನ ದಿನಗಳಲ್ಲಿ ಲೇಟ್ ಪ್ರೆಗ್ನೆನ್ಸಿ ಅಂತೀವಿ, ಲೇಟ್ ಮ್ಯಾರೇಜಸ್ ಅಂತೀವಿ. ಇದೆಲ್ಲ ಒಂದೊಂದು ಕಾರಣ ಆಗ್ತಾ ಇದೆ. ಸೊ there are ಸುಮಾರು ರೀಸನ್ಸ್ ಇದೆ. ಬಟ್ ಇನ್ಸಿಡೆನ್ಸ್ ವೆಸ್ಟರ್ನ್ ಪಾಪ್ಯುಲೇಷನ್ ಹೆಂಗೆ ಜಾಸ್ತಿ ಆಗ್ತಾ ಇದೆ, ನಮ್ದ್ರಲ್ಲೂ ಹಂಗೆ ಆಗ್ತಿದೆ. ಬೇಸಿಕಲಿ ಇದು ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಆಗಕ್ಕೆ ಸ್ಟಾರ್ಟ್ ಆಗ್ತಾ ಇದೆ.
Thank you sir.
ನಿಮ್ಮ ಹೆಸರು ಸರ್?
ನಾನು ಡಾಕ್ಟರ್ ರಕ್ಷಿತ್ ಅಂತ, surgical oncologist, Bharat cancer hospital.
Thank you sir.
Thank you.
Audio Jungle.